ಜನರ ಅಂಗೀಕಾರ ಮಾಡಂತ ಯಾರೂ ಒತ್ತಾಯ ಮಾಡಿಲ್ಲ.
ಅಲ್ಲ, ಅದರ ಮಾಹಿತಿಯನ್ನ ಬಹಿರಂಗವಾಗಿ ತೆರೆದಿಡಿ ಅಂತ ಕೇಳ್ತಿದ್ದಾರೆ.
ಅದು ಆಗ್ಬೋದು, ಕ್ಯಾಬಿನೆಟ್ನಲ್ಲಿ ಏನು ನಿರ್ಣಯ ಆಗ್ತದೆ ಎಲ್ಲರ ವಿಚಾರ ಕೇಳಿ ಮುಖ್ಯಮಂತ್ರಿಗಳು ನಿರ್ಣಯ ಮಾಡಬೇಕಾಗ್ತದೆ.
ಈಗ ಸ್ವಾಮೀಜಿಗಳು ಸರ ಮತ್ತೊಮ್ಮೆ ಜಾತಿ ಸಮೀಕ್ಷೆನ ಮಾಡ್ರಿ ಸಮಾಜಕ್ಕೆ ಒತ್ತಾಯ ಮಾಡ್ತಾರೆ.
ಅವ್ರವ್ರ ಅಭಿಪ್ರಾಯ ಯಾರ್ಯಾರು ವ್ಯಕ್ತ ಮಾಡ್ತಾರೆ ಅದನ್ನೆಲ್ಲ ಆ ದಿವಸ ನಿರ್ಣಯ ಆಗ್ತದೆ. ಅದನ್ನು ನೋಡೋಣ, ಆ ದಿವಸ ಕ್ಯಾಬಿನೆಟ್ನಲ್ಲಿ ಏನಾಗ್ತದೆ.
ಸರ್, ಈಗ ಈ
ಕೆಲವೊಂದಿಷ್ಟು ಸ್ವಾಮೀಜಿಗಳು
ಸೋರಿಕೆಯ ಜಾತಿ ವರದಿ ಒಳಗೆ
ಜಾತಿ
ಹೇಳೋದೇನಂದ್ರೆ ಸರ್,
ಲಿಂಗಾಯತರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ, ಈಡಿಗರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ ಅಂತ ಎಲ್ಲ ಚರ್ಚೆ ಆಗ್ತಿದೆ.
ಗಣಿತ ಏನಿದೆ ಸರ್, ಇದು ಲಿಂಗಾಯತ್ ಮತ್ತು
ಅದನ್ನು ಪುನರ್ವಿಮರ್ಶೆ ಮಾಡ್ಬೋದು, ಮಾಡದೇ ಇರ್ಬೋದು. ಆದರೆ ಅದ್ರ ಎಲ್ಲ ಸಾಧಕ ಬಾಧಕಗಳು ಅವತ್ತೇ ಚರ್ಚೆ ಆಗ್ತಾವಲ್ಲ.
ಸರ್ ಪ್ರಮುಖವಾಗಿ
ಸರ್, ನಿಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ ಜಾತಿ ಗಣತಿಯನ್ನ ನಾವು ಅಂಗೀಕಾರ ಮಾಡ್ತೇವೆ ಅಂತೇಳಿ.
ಏನು ಈವನ್ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ
ಹೌದು, ಅದೇ. ಆದ್ರೆ ಈಗ ಕೆಲವೊಂದಿಷ್ಟು ನಿಮ್ಮ ನಾಯಕರ ಒತ್ತಡ ಆಗ್ತಾ ಇದಾರೆ, ಅದು ಬೇಡ ಅಂತ ಹೇಳಿ.
ನೋಡಿ, ಯಾವುದೇ ಒಂದು ಸಮಾಜದ ಪರ ಅಥವಾ ಒಂದು ಸಮಾಜದ ವಿರೋಧ ನಿರ್ಣಯ ಮಾಡ್ತಕ್ಕಂಥದ್ದಲ್ಲ ಜಾತಿ ಗಣತಿ. ಎಲ್ಲರ ವಿಚಾರಗಳನ್ನು ಒಳಗೊಂಡು ದೇಶ ನಡೆಸಬೇಕಾಗ್ತದೆ, ರಾಜ್ಯ ನಡೆಸಬೇಕಾಗ್ತದೆ. ಅದು ಗುರುತರವಾದಂಥ ಜವಾಬ್ದಾರಿ ಮುಖ್ಯಮಂತ್ರಿಗಳ ಮೇಲೂ ಇದೆ, ಪ್ರಧಾನಮಂತ್ರಿಗಳ ಮೇಲೂ ಇದೆ.
ಪ್ರಮುಖವಾಗಿ ಸರ್ ಲಿಂಗಾಯತ್ ಮತ್ತು ಒಕ್ಕಲಿಗ ಸಮುದಾಯವನ್ನು ಒಡೆದು ಮುಸ್ಲಿಂ ಪ್ರಾಬಲ್ಯವನ್ನ ಹೆಚ್ಚಿಸುವಂತ ಷಡ್ಯಂತ್ರ ನಡೀತಾ ಇದೆ ಅನ್ನೋ ಮಾತಿದೆ ಸರ್.
ನೋಡಿ, 75 ವರ್ಷ ಆಯಿತು, ಇನ್ನು ಜಾತಿ ವಿಷಯದಲ್ಲಿ ರಾಜಕಾರಣ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಯಾರು ಹಿಂದುಳಿದಾರೆ ಅವರಿಗೆಲ್ಲರಿಗೂ ಆದ್ಯತೆ ಕೊಡಲೇಬೇಕು, ಅದು ಯಾವುದೇ ಜಾತಿಯಲ್ಲಿರಲಿ. ಆ ವಿಚಾರ ಕೂಡ ಪ್ರಸ್ತುತ ಇವತ್ತಿನ ಮಟ್ಟಿಗೆ.
ಪ್ರಮುಖವಾಗಿ ಇದನ್ನ
17ಕ್ಕೆ ಏನಾಗ್ಬೋದು ಸರ್?
ಅದನ್ನ ನೋಡೋಣ ಭವಿಷ್ಯ.
ಸರಿ ಸರ್, ಈಗ ಪಂಚಮ.